ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಬಸವಣ್ಣ ಹೇಳಿದ ಒಂದೇ ಒಂದು ಹೆಚ್ಚುವರಿ ಶರಣಾರ್ಥಿಗೆ ದಂಪತಿಗಳಿಬ್ಬರು ತಮ್ಮ ತೊಡೆಯ ಭಾಗದ ಚರ್ಮವನ್ನೇ ಕತ್ತರಿಸಿ ಪಾದುಕೆಗಳನ್ನು ಸಿದ್ಧ ಮಾಡಿ ಬಸವಣ್ಣನವರ ಪಾದ ಧೂಳಿಗೆ ನಮ್ಮ ಚರ್ಮ ಸೋಂಕಲಿ, ಆಗಲೇ ನಮಗೆ ಪ್ರಾಯಶ್ಚಿತ್ತ ಎಂದು ಭಾವಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸಿದ ಮಹಾನುಭಾವ ಶರಣ ದಂಪತಿಗಳ ಜೀವನಗಾಥೆ ಇಂದು ನಿಮ್ಮ ಮುಂದೆ. ಆ ಮಹಾಘನ ಶರಣ ಬೇರೆ ಯಾರೂ ಅಲ್ಲ, ಅವರೇ ನಮ್ಮ ಸಮಗಾರ ಹರಳಯ್ಯ ತಂದೆಗಳು. ಇವೆಲ್ಲವನ್ನ ನಿಮ್ಮ ಮಕ್ಕಳಿಗೆ ತಪ್ಪದೆ ಕೇಳಿಸಿ ಮತ್ತು ತೋರಿಸಿ. ಯಾಕೆಂತಂದರೆ Vachana Sahitya ಇಂದಿನ ತರುಣ ಪೀಳಿಗೆಗೆ ಬಹಳ ಬಹಳ ಮುಖ್ಯ ಆಗ್ತದೆ. ಕೊನೆಯವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. ಹಾಗೇನೆ ನಮ್ಮ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಹರಳಯ್ಯ ತಂದೆಗಳ ವಿಚಾರಧಾರೆಯನ್ನು ನಾನು ನಿಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇನೆ. ಸಮಗಾರ ವೃತ್ತಿಯ ಹರಳಯ್ಯನವರು 12ನೇ ಶತಮಾನದಲ್ಲಿ ಬಾಳಿ ಹೋದ ಶಿವಶರಣರು. ಅಣ್ಣ ಬಸವಣ್ಣನವರಿಗಿಂತಲೂ ಹಿರಿಯರಾಗಿದ್ದರು ಅಂತ ಹೇಳಲಾಗ್ತದೆ. ಸತ್ತ ಪ್ರಾಣಿಗಳ ಚರ್ಮವನ್ನು ಹದಗೊಳಿಸಿ ಅಂದವಾದ ಪಾದರಕ್ಷೆಗಳನ್ನು ಸಿದ್ಧಪಡಿಸುವ ಕಾಯಕದಲ್ಲಿ ನಿರತರಾಗಿದ್ದ ಇವರು ಅದನ್ನು ಮಾರಿ ಬಂದ ಹಣದಲ್ಲಿ ದಾಸೋಹವನ್ನು ಮಾಡುತ್ತಾ ಗುರುಲಿಂಗ ಜಂಗಮ ಸೇವೆಗೆ ತಮ್ಮ ತನು ಮನ ಧನಗಳನ್ನು ಮುಡಿಪಾಗಿಟ್ಟಿದ್ದವರು. ದವನಾದ ಹುಣ್ಣಿಮೆ ದಿನದ ಬೆಳಗಿನಲ್ಲಿ ಹರಳಯ್ಯ ಭುವಿಗೆ ಬಂದಾನೋ, ಹರಳಯ್ಯ ಭುವಿಗೆ ಬಂದಾನೋ ಬಸವಂಗೆ ಹಸನಾದ ಪಾದುಕೆ ತೊಡಿಸ್ಯಾನೋ, ಹಸನಾದ ಪಾದುಕೆ ತೊಡಿಸ್ಯಾನೋ. ಜನಪದರು ಸಮಗಾರ ಹರಳಯ್ಯನವರನ್ನ ಈ ರೀತಿ ಪದಕಟ್ಟಿ ಹಾಡಿದ್ದಾರೆ. ಯಾವ ವ್ಯಕ್ತಿ ಸಮಾಜಕ್ಕೆ ತಮ್ಮ ಜೀವನವನ್ನೇ ಸಮರ್ಪಿಸಿಕೊಳ್ತಾರೋ ಅವರನ್ನು ನಾವು ಮಹಾತ್ಮ ಎನ್ನಲಿಕ್ಕೆ ಶರಣ ಹರಳಯ್ಯನವರು ಆದರ್ಶಪ್ರಾಯರಾಗಿ ನಮಗೆ ಕಾಣಿಸ್ಕೊಳ್ತಾರೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರ ಸಾಲಿನಲ್ಲಿ ಹಿರಿಯರಾಗಿ, ಕಾಯಕ ತಪಸ್ವಿಗಳಾಗಿ, ಸಾಧಕ ಶರಣರೆನಿಸಿಕೊಂಡ ಸಮಗಾರ ಹರಳಯ್ಯನವರು ಬಸವ ಧರ್ಮ ತತ್ವವನ್ನು ಎತ್ತಿ ಹಿಡಿದು ಮಹಾಮಾನವತವಾದಿಯಾದ ಶರಣರೆನಿಸಿಕೊಂಡರು. ಹರಳಯ್ಯನವರು ಕರ್ನಾಟಕ ರಾಜ್ಯದ ಇಂದಿನ ವಿಜಾಪುರ ಜಿಲ್ಲೆಯ ಕಲಿಗೂಡು ಎಂಬಲ್ಲಿ ಪಾರಪಯ್ಯ ಮತ್ತು ಹೊನ್ನಮ್ಮ ದಂಪತಿಗಳಿಗೆ ದವನದ ಹುಣ್ಣಿಮೆಯ ದಿನ ಜನಿಸಿದರು. ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ವಂಶಪಾರಂಪರ್ಯ ಕುಲಕಸುಬು ಚಮ್ಮಾರಿಕೆಯನ್ನ ತಂದೆಯಿಂದ ಕಲಿತುಕೊಂಡು ಕಲ್ಯಾಣಮ್ಮ ಎನ್ನುವವರೊಡನೆ ವಿವಾಹವನ್ನು ಮಾಡಿಕೊಂಡು ಗುಲ್ಬರ್ಗಾ ಜಿಲ್ಲೆಯ ಶಹಾಪುರ ತಾಲೂಕಿನ ಈಗಿನ ಸಗರ ಎನ್ನುವ ಗ್ರಾಮದಲ್ಲಿ ತಮ್ಮ ಚಮ್ಮಾರಿಕೆಯ ಕಾಯಕದಲ್ಲಿ ತೊಡಗಿಕೊಳ್ತಾರೆ. ಅಷ್ಟೊತ್ತಿಗಾಗಲೇ ಕಲ್ಯಾಣದಲ್ಲಿ Anubhava Mantapa ದ ಚರ್ಚೆಗಳು, ಅಣ್ಣ ಬಸವಣ್ಣನವರ ಕೀರ್ತಿ ದಶದಿಕ್ಕುಗಳಲ್ಲಿಯೂ ಹಬ್ಬಿ ಹೋಗಿರುತ್ತೆ.
ಕಲ್ಯಾಣ ನಾಡಿನ ಗುರು ಬಸವಣ್ಣನವರ ಜಾತಿರಹಿತ, ವರ್ಗರಹಿತ, ವರ್ಣರಹಿತ ಸಮಸಮಾಜದ ಪರಿಕಲ್ಪನೆಗೆ ಮನಸೋತ ದಮನಿತರು, ಕೆಳವರ್ಗದ ಅನೇಕ ಶರಣರು ಕಲ್ಯಾಣದ ಕಡೆ ವಲಸೆ ಹೋಗ್ತಾ ಇರೋದನ್ನ ಹರಳಯ್ಯನವರು ಗಮನಿಸ್ತಾ ಇದ್ರು. ಮತ್ತು ಕಲ್ಯಾಣದಿಂದ ಬಂದವರ ಬಾಯಿನಲ್ಲಿ ಬಸವಣ್ಣನವರ ಪ್ರಸಿದ್ಧಿಯನ್ನ ಕೇಳಿಸ್ಕೊಂಡು ಒಮ್ಮೆಯಾದರೂ ನಾನು ಆ ಪುಣ್ಯಾತ್ಮನ ದರ್ಶನ ಮಾಡಬೇಕು ಅನ್ನೋ ಕನಸನ್ನು ಕಾಣ್ತಾ ಇದ್ರು. ಕಲ್ಯಾಣದ ನಾಡಿಗೆ ಹೋಗಿ ಬಂದವರಂತೋ ಗುರು ಬಸವಣ್ಣನವರನ್ನ ಹೊಗಳಿದ್ದೋ ಹೊಗಳಿದ್ದು. ಕಾಯಕ ಜೀವಿಗಳ ಕುರಿತು ಅಣ್ಣನಿಗಿರುವ ಅಭಿಮಾನ ಮತ್ತು ಅಪೂರ್ವವಾದ ಗೌರವಕ್ಕೆ ಮಾರು ಹೋಗದವರೇ ಪಾಪಿಗಳು ಎನ್ನುವಷ್ಟರ ಮಟ್ಟಿಗೆ ಬಸವೇಶ್ವರರ ಪ್ರಭಾವ ಹಬ್ಬತೊಡಗುತ್ತೆ. ಹರಳಯ್ಯ ಮತ್ತು ದಂಪತಿಗಳು ಇವೆಲ್ಲವನ್ನ ಶಾಂತ ಚಿತ್ತದಿಂದ ಗಮನಿಸ್ತಾ ಇದ್ರು. ತಾವಾಯಿತು, ತಮ್ಮ ಹಿರಿಯರಾಯಿತು, ತಲೆತಲಾಂತರದಿಂದ ಮಾನವ ಶರೀರದ ಅಡಿಪಾಯದಂತಿರುವ ಪಾದಗಳಿಗೆ ಪಾದರಕ್ಷೆಗಳನ್ನ, ಪಾದುಕೆಗಳನ್ನ ಮಾಡಿಕೊಡುವುದರಲ್ಲೇ ನಮ್ಮ ಜೀವನ ಮುಗಿದೋಯ್ತು. ಸಮಾಜ ತಮ್ಮನ್ನ ಯಾವುದೇ ಕಾಲಕ್ಕೂ ಕೂಡ ಗೌರವದಿಂದ ಕಾಣುವ ಮಾತು ಅದೊಂದು ಕನಸಿನ ಸಂಗತಿಯೇ ಸರಿ ಅಂತ ಭಾವಿಸಿ ಒಂದು ತೀರ್ಮಾನಕ್ಕೆ ಹರಳಯ್ಯ ದಂಪತಿಗಳು ಬಂದು ಅಣ್ಣ ಬಸವಣ್ಣನ ನಾಡಿಗೆ ತಾವು ಕೂಡ ಹೊರಡಲಿಕ್ಕೆ ಸಿದ್ಧರಾಗ್ಬಿಡ್ತಾರೆ. ಕಲ್ಯಾಣ ಪಟ್ಟಣವನ್ನ ಸೇರೋದಕ್ಕೆ ಮೊದಲೇ ಹರಳಯ್ಯ ಸಾತ್ವಿಕ ಶರಣರಾಗಿದ್ರು. ಹಾಗೂ ಈ ಶರಣನ ಬಗೆಗಿನ ಅನೇಕ ಪವಾಡದ ಕಥೆಗಳನ್ನು ಕೂಡ ಹೇಳ್ಕೊಳ್ತಾರೆ. ತಾವು ವಾಸ ಮಾಡುವ ಸಮೀಪದ ಮನೆಗೆ ಬೆಂಕಿ ಬಿದ್ದಾಗ ಮಳೆ ಬರಿಸಿ ಅದನ್ನು ಕಾಪಾಡಿದ್ರು. ತನ್ನ ಪ್ರದೇಶದ ಮಾಂಡಲೀಕರೊಬ್ಬರ ಮಗನಿಗೆ ಹಾವು ಕಚ್ಚಿದಾಗ ತಾವು ಚಿಕಿತ್ಸೆ ಕೊಡೋದ್ರ ಮೂಲಕ ಆ ಶಕ್ತಿಯಿಂದ, ತಮಗಿರ್ತಕ್ಕಂತಹ ಒಂದು ಶಕ್ತಿಯಿಂದ ಆ ಮಗುವನ್ನ ಬದುಕುಳಿಯುವಂತೆ ಮಾಡಿದ್ರು. ಹೀಗೆ ಅನೇಕ ಸಂಗತಿಗಳ ಪವಾಡದ ಕಥೆಗಳನ್ನ ಹರಳಯ್ಯನವರ ಬಗ್ಗೆ ಹೇಳ್ತಾ ಇದ್ರು. ಹೀಗೆ ತೀರ್ಮಾನ ಮಾಡಿಕೊಂಡಂತಹ ಆ ದಂಪತಿಗಳು ಕಲ್ಯಾಣಕ್ಕೆ ಬರ್ತಾರೆ. ಬಂದು ಹೊರ ವಲಯದಲ್ಲಿ ಒಂದು ಗುಡಿಸಲಿನಲ್ಲಿ ವಾಸ ಮಾಡ್ತಾ ತಮ್ಮ ಕುಲಕಸುಬು ಚಮ್ಮಾರಿಕೆಯ ವೃತ್ತಿಯನ್ನೇ ಮುಂದುವರಿಸಿಕೊಂಡು Anubhava Mantapa ದ ವಿಚಾರಗಳಲ್ಲಿ ಭಾಗವಹಿಸ್ತಾ ಸದ್ದಿಲ್ಲದೆ ಗುಪ್ತವಾಗಿ ಜೀವನ ನಡೆಸ್ತಾ ಇದ್ರು. ಹೀಗಿರ್ಬೇಕಾದ್ರೆ ಒಮ್ಮೆ ಕಲ್ಯಾಣ ಪಟ್ಟಣದ ರಾಜಬೀದಿಯಲ್ಲಿ ದಿನನಿತ್ಯದಂತೆ ಹರಳಯ್ಯನವರು ಪಾದುಕೆಗಳನ್ನ ಮಾರಿಕೊಂಡು ಬರ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಪ್ರಧಾನಿ ಬಸವಣ್ಣನವರು ಬಿಜ್ಜಳನ ಒಡ್ಡೋಲಗಕ್ಕೆ ಹೋಗ್ತಾ ಇರಬೇಕಾದ್ರೆ ಸಹಜವಾಗಿ ಆ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಬಸವೇಶ್ವರರಿಗೆ ನಮಸ್ಕಾರ ಮಾಡ್ತಾ ಇದ್ರು. ಅದೇ ಮೊದಲ ಬಾರಿಗೆ ಹರಳಯ್ಯನವರು ಬಸವಣ್ಣನನ್ನ ಕಂಡು ಆನಂದ ಪುಳಕಿತರಾಗ್ತಾರೆ. ಅತ್ಯಂತ ಭಯಭಕ್ತಿಯಿಂದ ತಾವು ಕೂಡ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಶರಣೂ ಅಂತ ಕೈ ಮುಗಿತಾರೆ. ತಕ್ಷಣವೇ ಬಸವಣ್ಣನವರು ಕ್ಷಣಕಾಲ ನಿಂತ್ಕೊಳ್ತಾರೆ. ಹರಳಯ್ಯನವರ ಕಡೆಗೆ ತಿರುಗಿ ನೋಡಿ ತಲೆಬಾಗಿ ತಮ್ಮ ಎರಡೂ ಕೈಗಳನ್ನು ಜೋಡಿಸಿ ಶರಣು ಎಂದ ಹರಳಯ್ಯನವರಿಗೆ ಶರಣು ಶರಣಾರ್ಥಿಗಳು ಎಂದು ಕೈ ಮುಗಿದು ಹಾಗೆ ಮುಂದೆ ಹೋಗ್ಬಿಡ್ತಾರೆ. ಮೊದಲೇ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ನಂಬಿಕೊಂಡು ಬಂದವರಲ್ವೇ. ತನ್ನ ಒಂದು ಶರಣು ಸ್ವೀಕರಿಸಿದರೆ ತನ್ನ ಜನ್ಮವೇ ಪಾವನವಾಯಿತೆಂದು ತಿಳಿದಂತಹ ಹರಳಯ್ಯನವರಿಗೆ ಗುರು ಬಸವಣ್ಣನವರು ಪ್ರತಿಯಾಗಿ ಎರಡು ಬಾರಿ ಶರಣು ಹೇಳಿದ್ದ ಕೇಳಿಸ್ಕೊಂಡಾಗ ದಿಕ್ಕು ತೋಚದಂತಾಗ್ಬಿಡ್ತದೆ. ಆಕಾಶವೇ ಕಳಚಿ ಮೈ ಮೇಲೆ ಬಿದ್ದಂತಾಗ್ಬಿಡುತ್ತೆ. ಇದು ಕನಸೋ ನನಸೋ ಒಂದೂ ತಿಳಿಯದಾಯಿತು. ಯಾಕೆಂತಂದ್ರೆ ಇಲ್ಲಿಯವರೆಗೆ ಊರಿನಲ್ಲಿರ್ತಕ್ಕಂತಹ ಸವರ್ಣೀಯರು ತನಗೆ ಮತ್ತು ತನ್ನ ಕುಲಬಾಂಧವರಿಗೆ ನಮಸ್ಕಾರ ಮಾಡೋದು ಒತ್ತಟ್ಟಿಗಿರಲಿ, ಅವರ ನೆರಳೂ ಕೂಡ ಬೀಳಿಸಿಕೊಳ್ಳಲು ಹಿಂದೇಟು ಹಾಕುತ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಸ್ವತಃ ಪ್ರಧಾನಿ ಭಂಡಾರಿ ಗುರು ಬಸವಣ್ಣ ತನಗೆ ಎರಡೆರಡು ಬಾರಿ ಶರಣು ಶರಣಾರ್ಥಿಗಳು ಎಂದು ಕೇಳಿ ಒಂದು ಕ್ಷಣ ಸ್ತಂಭೀಭೂತರಾಗ್ಬಿಡ್ತಾರೆ ಹರಳಯ್ಯನವರು. ನಿಂತಲ್ಲೇ ನಿಂತು ಬಿಡ್ತಾರೆ. ತಮ್ಮ ಧರ್ಮಪತ್ನಿ ಕಲ್ಯಾಣಮ್ಮನವರು ಹುಡುಕಿಕೊಂಡು ಬರುವವರೆಗೂ ಕೂಡ ಅವರು ನಿಂತ ಜಾಗದಲ್ಲೇ ನಿಂತ್ಕೊಂಡು ಬಿಡ್ತಾರೆ. ಬಸವಣ್ಣನವರು ತನ್ನ ಮೇಲೆ ಹೆಚ್ಚಿನ ಶರಣು ಹೊರೆ ಹೊರಿಸುತ್ತನ್ನ ಪತ್ನಿಗೆ ವಿವರಿಸಿ ಅತ್ಯಂತ ದುಃಖಿತರಾಗ್ತಾರೆ. ಆಗ ಕಲ್ಯಾಣಮ್ಮನವರು ಪತಿಯನ್ನ ಸಮಾಧಾನ ಮಾಡಿಕೊಂಡು ಮನೆ ಕರ್ಕೊಂಡು ಬರ್ತಾರೆ. ಅತೀವ ದುಃಖಕ್ಕೊಳಗಾದ ಹರಳಯ್ಯನವರ ಮುಖವನ್ನ ನೋಡಲಾಗದೆ ಆತಂಕಗೊಂಡ ಕಲ್ಯಾಣಮ್ಮನವರು ಒಂದು ರಾಜ್ಯದ ಪ್ರಧಾನಮಂತ್ರಿಯಿಂದ ಎರಡು ಬಾರಿ ನಮಸ್ಕರಿಸಿಕೊಂಡ ಸಂಗತಿಯನ್ನ ಮನದಲ್ಲೇ ಮೆಲುಕು ಹಾಕ್ತಾ ತಾನೂ ಕೂಡ ಚಿಂತಾಕ್ರಾಂತರಾಗ್ತಾರೆ. ಹರಳಯ್ಯನವರ ಮನದಾಳದಲ್ಲಿಯೂ ಕೂಡ ಗುರು ಬಸವಣ್ಣನವರು ಎರಡೆರಡು ಬಾರಿ ಶರಣು ಹೇಳಿದ ಸಂಗತಿಯು ತಲೆ ತಿನ್ನುತ್ತಲೇ ಇತ್ತು. ಪತಿಯ ಮುಗ್ಧತೆ ಹಾಗೂ ದುಗುಡವನ್ನರಿತ ಕಲ್ಯಾಣಮ್ಮ ಕೊನೆಗೆ ಆ ಗುರು ಮಾಡಿದ್ದಂತೆ ಆಗಲಿ, ನಮ್ಮ ಹಣೆಯಲ್ಲಿ ಏನು ಬರೆದಿದೆ ಅದರಂತೆ ಅದು ನಡೆಯುತ್ತೆ, ಹೀಗೆ ಚಿಂತೆ ಮಾಡ್ತಾ ಕಾಲಹರಣ ಮಾಡ್ತಕ್ಕಂಥದ್ದು ತರವಲ್ಲ, ಅದಕ್ಕೇನಾದರೂ ಒಂದು ಮಾರ್ಗೋಪಾಯವನ್ನು ನಾವು ಕಂಡುಕೊಳ್ಳೋಣ, ಹುಡುಕಿಕೊಳ್ಳೋಣ. ಎದ್ದೇಳಿ ಮೊದಲು ಕೈಕಾಲು ಮುಖ ತೊಳ್ಕೊಂಡು ಅಥವಾ ಸ್ನಾನಾದಿಗಳನ್ನು ಮಾಡಿಕೊಂಡು ಇಷ್ಟಲಿಂಗ ಪೂಜೆಯನ್ನು ಮಾಡಿ ದಾಸೋಹ ಮಾಡೋಣ ಬನ್ನಿ ಅಂತ ಹೇಳಿ ಪತಿಗೆ ಧೈರ್ಯವನ್ನು ತುಂಬ್ತಾಳೆ. ಪತಿಗೆ ಎಲ್ಲೋ ಒಂದು ಕಡೆ ಕಪ್ಪು ಮೋಡದಲ್ಲೊಂದು ಬೆಳ್ಳಿಯ ಕೋಲ್ಮಿಂಚು ಕಂಡಂತಾಗುತ್ತೆ ಆ ಕಲ್ಯಾಣಮ್ಮನ ಮಾತುಗಳನ್ನು ಕೇಳಿಸ್ಕೊಂಡು. ಒಂದೆರಡು ದಿನಗಳ ನಂತರ ಕಲ್ಯಾಣಮ್ಮ ಹರಳಯ್ಯನವರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ನನ್ನಲ್ಲಿ ಒಂದು ಉಪಾಯವಿದೆ ಅಂತ ಹೇಳ್ತಾ, ಕಲ್ಯಾಣದ ಜ್ಯೋತಿ ಗುರು ಬಸವಣ್ಣನವರಿಗೆ ನಾವು ಏನು ಕೊಟ್ಟರೂ ಸಾಕಾಗೋದಿಲ್ಲ, ಅವರು ಹೊರಿಸಿರ್ತಕ್ಕಂತಹ ಈ ಶರಣು ಶರಣಾರ್ಥಿಗಳು ಅನ್ನುವ ಆ ಹೊರೆಯ ಭಾರವನ್ನು ಇಳಿಸ್ಕೋಬೇಕು ಅಂತ ಹೇಳಿದ್ರೆ ನಮಗಿರೋದು ಒಂದೇ ದಾರಿ. ಅದು ಏನು ಗೊತ್ತಾ? ಸುಂದರವಾದ ಒಂದು ಜೊತೆ ಪಾದುಕೆಗಳನ್ನ ಮಾಡಿ ಅವರ ಅಡಿದಾವರಿಗಳಿಗೆ ಅರ್ಪಿಸಿಬಿಡೋಣ.
ಅವು ಹೇಗಿರಬೇಕು ಅಂತಂದ್ರೆ ಸಾಮಾನ್ಯದ್ದಾಗಿರಬಾರ್ದು. ಆ ಪಾದುಕೆಯ ಅಟ್ಟೆಯನ್ನ, ನನ್ನ ಎಡತೊಡೆಯ ಚರ್ಮವನ್ನ, ನಿಮ್ಮ ಬಲತೊಡೆಯ ಚರ್ಮವನ್ನ ಕತ್ತರಿಸಿ ಹದಮಾಡಿ ಅದನ್ನು ಸೇರಿಸೋಣ. ಹೀಗೆ ಆ ಪವಿತ್ರ ಮನದಿಂದ ಅತ್ಯಂತ ಭಕ್ತಿಯಿಂದ ತಯಾರಿಸಿ ಆ ಪಾದರಕ್ಷೆಗಳನ್ನ ಬಸವಣ್ಣನವರು ಮೆಟ್ಟುಕೊಂಡ್ರೆ ನಾವು ಪುನೀತರಾಗೋದಿಲ್ವೇ ಅಂತ ಹೇಳಿ ತನ್ನ ಪತಿಗೆ ಸೂಕ್ತ ಸಲಹೆಯನ್ನ ನೀಡ್ತಾಳೆ. ತಕ್ಷಣ ಹರಳಯ್ಯನವರು ಅತ್ಯಂತ ಸಂತೋಷದಿಂದಲೇ ಈ ಕಾರ್ಯಕ್ಕೆ ಮುಂದಾಗ್ತಾರೆ. ಅವ್ರು ಹೇಳ್ತಾರೆ, ನನ್ನ ಭಕ್ತಿಗಿಂತ ಪತಿವ್ರತೆಯಾದ ನಿನ್ನ ಭಕ್ತಿಯೇ ದೊಡ್ಡದಾಯಿತು ಅಂತ ಹೇಳಿ ಕಲ್ಯಾಣಮ್ಮನವರನ್ನ ಮತ್ತು ಅವರ ಸಲಹೆಯನ್ನು ಮೆಚ್ಚಿಕೊಳ್ತಾರೆ. ಹೀಗೆ ಆ ಸತಿಪತಿಗಳಿಬ್ಬರೂ ಕೂಡ ಒಂದು ತೀರ್ಮಾನಕ್ಕೆ ಬಂದು ಆ ಕಾರ್ಯವನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ರಕ್ತ ಬಂದ ಕಡೆ ವಿಭೂತಿಯನ್ನು ಹಚ್ಚಿಕೊಂಡು ನೋವು ಬಾರದಂತೆ ಬಸವನ ಸ್ಮರಣೆಯನ್ನ ಮಾಡುತ್ತಾ ಹರಳಯ್ಯನವರು ತಮ್ಮ ಬಲದೊಡೆಯ ಚರ್ಮವನ್ನು, ಕಲ್ಯಾಣಮ್ಮನವರು ತಮ್ಮ ಎಡತೊಡೆಯ ಚರ್ಮವನ್ನು ಕೂಡ ಕೊಯ್ದು ಆ ಅಟ್ಟಿಯಲ್ಲಿ ಸೇರಿಸ್ತಾ ಇರ್ತಾರೆ. ಮರುದಿನವೇ ಹರಳಯ್ಯ ಕೊರೆದ ಬಲತೊಡೆ ಚರ್ಮ, ಹರನೆಂದು ಮಡದಿ ಎಡತೊಡೆಯ, ಹರನೆಂದು ಮಡದಿ ಎಡತೊಡೆಯ ತಾ ಕೊಯ್ದು ಭರದಿಯ ಹದ ಮಾಡಿ ಒಣಗಿಸಿದ. ಎಂಥ ಅದ್ಭುತವಾದ ಜನಪದ ತ್ರಿಪದಿ. ಆ ಘಟನೆಯನ್ನ ಆಗಿನ ಕಾಲದ ಯಾರೋ ಒಬ್ಬರು ಅಜ್ಞಾತ ಜಾನಪದ ಕವಿಯೊಬ್ಬ ಹೃದಯ ಸ್ಪರ್ಶಿಯಾಗಿ ಹಾಡಿರ್ತಕ್ಕಂಥ ಈ ತ್ರಿಪದಿಯನ್ನ ಕೇಳಿಸ್ಕೊಂಡ್ರೆ ಕರುಳು ಹಿಂಡಿದಂತಾಗುತ್ತೆ. ಪಾದರಕ್ಷೆಗಳನ್ನ ತಯಾರಿಸುವ ಅನುಭವವನ್ನೆಲ್ಲ ಎರಕವೊಯ್ದು ತಮ್ಮ ಕಲಾ ನೈಪುಣ್ಯವನ್ನೆಲ್ಲ ವಿನಿಯೋಗಿಸಿ ಆ ಪಾದುಕೆಗಳನ್ನು ಅತ್ಯಂತ ಸುಂದರವಾಗಿ ಭಯಭಕ್ತಿಯಿಂದ ಸಿದ್ಧಪಡಿಸಿ ಹಗಲವಾದ ಮುತ್ತುಗದ ಎಲೆಗಳನ್ನು ಆರಿಸಿ ತಂದು ಆ ಪಾದುಕೆಗಳನ್ನು ಅವುಗಳಿಂದ ಸುತ್ತುವರೆದು ತಲೆಯ ಮೇಲಿಟ್ಟುಕೊಂಡು ಹರಳಯ್ಯ ದಂಪತಿಗಳು ಭಯಭಕ್ತಿಯಿಂದ ಗುರು ಬಸವಣ್ಣನನ್ನು ಸ್ಮರಿಸುತ್ತಾ ಮಹಾಮನೆಯ ಕಡೆ ಹೊರಟು ಬಿಡ್ತಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. Thank you.